ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಚಿನ್ನದ ಬೆಲೆ ಎಪ್ಪತ್ತು ರು ಇಳಿಕೆ, ಬೆಳ್ಳಿ ಬೆಲೆ ಎರಡು ರು ಏರಿಕೆ. ಕಳೆದ ಎರಡು ದಿನದಿಂದ ಸತತ ಏರಿಕೆಯಾಗಿದ್ದ ಚಿನ್ನದ ಬೆಲೆ ಇವತ್ತು ಗ್ರಾಂಗೆ ಎಪ್ಪತ್ತು ರೂಪಾಯಿನಷ್ಟು ಕಡಿಮೆ ಆಗಿದೆ. ಅಪರಂಜಿ ಚಿನ್ನದ ಬೆಲೆ ಹನ್ನೆರಡು ಸಾವಿರದ ಆರುನೂರು ರು ಮಾರಾಟಕ್ಕಿಂತ ಕೆಳಗೆ ಇಳಿದಿದೆ. ವಿದೇಶಗಳಲ್ಲೂ ಹೆಚ್ಚಿನ ಕಡೆ ಚಿನ್ನದ ಬೆಲೆ ಸ್ವಲ್ಪ ತಗ್ಗಿದೆ, ಕೆಲವೆಡೆ ಮಾತ್ರ ಏರಿಕೆ ಆಗಿದೆ. ಆದರೆ ಬೆಳ್ಳಿ ಬೆಲೆ ಏರಿಕೆ ಮುಂದುವರೆದಿದೆ. ಇಂದು ಅದರ ಬೆಲೆ ಎರಡು ರೂನಷ್ಟು ಹೆಚ್ಚಿದೆ. ಭಾರತದಲ್ಲಿ ಸದ್ಯ ಹತ್ತು ಗ್ರಾಂನ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಲಕ್ಷದ ಹದಿನೈದು ಸಾವಿರದ ಐವತ್ತು ರೂಪಾಯಿ ಇದೆ. ಟ್ವೆಂಟಿ ಫೋರ್ ಕ್ಯಾರೆಟ್ ಅಪರಂಜಿ ಚಿನ್ನದ ಬೆಲೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರದ ಐನೂರ ಹತ್ತು ರೂಪಾಯಿ ಆಗಿದೆ. ನೂರು ಗ್ರಾಂ ಬೆಳ್ಳಿ ಬೆಲೆ ಹದಿನಾರು ಸಾವಿರದ ಇನ್ನೂರು ರೂಪಾಯಿ ಇದೆ. ಬೆಂಗಳೂರಿನಲ್ಲಿ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ಒಂದು ಲಕ್ಷದ ಹದಿನೈದು ಸಾವಿರದ ಐವತ್ತು ರೂಪಾಯಿ ಆಗಿದೆ. ಬೆಳ್ಳಿ ಬೆಲೆ ನೂರು ಗ್ರಾಂಗೆ ಹದಿನಾರು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಇದೇ ತಮಿಳುನಾಡಿನಲ್ಲಿ ಕೇರಳ ಮೂಲವಾದ ಕೆಲವೆಡೆ ಈ ಲೋಹದ ಬೆಲೆ ಹದಿನೇಳು ಸಾವಿರದ ಮುನ್ನೂರು ಆಗಿದೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.